ಮೃತ ರೇಣುಕಾಸ್ವಾಮಿ ಮನೆಗೆ ನಟ ಪ್ರಥಮ್ ಭೇಟಿಯನ್ನ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಪ್ರಥಮ್ ಸಾಂತ್ವನವನ್ನ ಹೇಳಿದ್ದಾರೆ. ಪ್ರಥಮ್ ಮುಂದೆ ರೇಣುಕಾಸ್ವಾಮಿಯವರ ತಂದೆ ಕಣ್ಣೀರು ಹಾಕಿದ್ದಾರೆ. ಇದು ಮೃತ ರೇಣುಕಾಸ್ವಾಮಿಯವರ ಮನೆಗೆ ನಟ ಪ್ರಥಮ್ ಭೇಟಿ ಕೊಟ್ಟಿದ್ದಾರೆ. ರೇಣುಕಾಸ್ವಾಮಿ ಕುಟುಂಬಸ್ಥರಿಗೆ ಪ್ರಥಮ್ ಸಾಂತ್ವನವನ್ನು ಹೇಳಿದ್ದಾರೆ. ಆ ದೃಶ್ಯವನ್ನ ನೀವು ನೋಡ್ತಾ ಇರ್ಬೋದು. ಪ್ರಥಮ್ ಮುಂದೆ ರೇಣುಕಾಸ್ವಾಮಿಯವರ ತಂದೆ ಕಣ್ಣೀರು ಹಾಕಿದ್ದಾರೆ. ಹಿಂದೆ ಕೂಡ ಸಾಕಷ್ಟು ನಟರು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ ಅವರ ಮನೆಗೆ.
ನೆಕ್ಸ್ಟ್ ವೀಕ್ ನನ್ನ ಟ್ರೈಲರ್ ರಿಲೀಸ್ ಕರೆಯಕ್ಕೆ ಹೋಗ್ತಾ ಇದ್ದಾರೆ.
ಜೊತೆಗೆ ರಾಜಕಾರಣಿಗಳು ಕೂಡ ಭೇಟಿಯನ್ನ ಕೊಟ್ಟಿದ್ದಾರೆ.
ನಾನು ಒಂದು ಮಾತು ಸಹಾಯ ಸಿ ಎಂ ಸರ್ನ ಕೇಳ್ಕೊಂಡೆ, ಏನಾಯಿತು ಸರ್ ಅಂತ.
ಸೊ ನಾವು ನೋಡಿದ್ವಿ, ಈಗ ನಟ ಪ್ರಥಮ್ ಭೇಟಿಯನ್ನ ಕೊಟ್ಟು ಮಾತುಕತೆಯನ್ನ ನಡೆಸ್ತಾ ಇದ್ದಾರೆ.
ತಕ್ಷಣ ಸುತ್ಕೊಂಡ್ಬಿಟ್ರು ಇದೇ ವಿಚಾರಕ್ಕೆ. ನಾನು ಹೇಳಿದ ಹೇಳಿಕೆನೆ ಚಿನ್ನ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋದಕ್ಕೆ ನಾನು ಇನ್ನೂ ನೋಡಬೇಕು ಅಂತ.
ಆ ಸಂದರ್ಭದಲ್ಲಿ ತನ್ನ ಮಗನನ್ನ ನೆನೆದು ರೇಣುಕಾಸ್ವಾಮಿಯವರ ತಂದೆ ಕಣ್ಣೀರು ಹಾಕಿದ್ದಾರೆ.
ಇನ್ನೊಬ್ರು ಮಗಳಿದ್ದಾರೆ. ನೆಕ್ಸ್ಟ್ ವೀಕ್ ನನ್ನ ಟ್ರೈಲರ್ ರಿಲೀಸ್ ಕರೆಯಕ್ಕೆ ಹೋಗ್ತಾ ಇದ್ದಾರೆ. ನಾನು ಒಂದು ಮಾತು ಸಹಾಯ ಸಿ ಎಂ ಸರ್ನ ಕೇಳ್ಕೊಂಡೆ, ಏನಾಯಿತು ಸರ್ ಅಂತ. ತಕ್ಷಣ ಸುತ್ಕೊಂಡ್ಬಿಟ್ರು ಇದೇ ವಿಚಾರಕ್ಕೆ. ತುಂಬ ದೊಡ್ಡ ಮಟ್ಟದ ಕ್ರೌರ್ಯ ಈ ಕುಟುಂಬದ ಮೇಲಾಗಿದೆ. ಎಲ್ಲರೂ ಕೈ ಜೋಡಿಸಿ ನಮ್ಮ ಕೈಯಿಂದ ಏನು ಸಾಧ್ಯ ಮಾಡೋಣ. ಈಗ ನಾನು ವಾಪಸ್ ಅಂತೂ ತಂದ್ಕೊಡೋಕೆ ಸಾಧ್ಯ ಇಲ್ಲ. ಆ್ಯಂಡ್ ಇವ್ರು ಕೇಳ್ಕೊಂಡಂಗೆ ಇವ್ರೊಂದು ಮಾತು ಹೇಳೋದು, ತುಂಬ ನನ್ನ ಮ ನನ್ನ ಮಗನಿಗಾಗಿರೋ ಅನ್ಯಾಯಕ್ಕೆ ನ್ಯಾಯ ಸಿಗಬೇಕು ಅಂತ. ನ್ಯಾಯ ಏನು ಅಂತ ಅವ್ರನ್ನ ಕೇಳಿ, ಯಾವ ಹಂತ ಯಾವ ಥರ ಬೇಕು ಅಂತ ಅವ್ರನ್ನ ಕೇಳಿ. ನನಗಿರೋದು ಒಂದೇ, ಇವ್ರ ಕಣ್ಣೀರು ನಿಲ್ಲಬೇಕು, ಸಹನಾಗೆ ಸಮಾಧಾನ ಸಿಗಬೇಕು, ಅವರ ಮುಂದಿನ ಭವಿಷ್ಯದ ಕಡೆ. ಯಾಕೆಂದ್ರೆ ಈ ಸೈಂದಿಗ ಈ ಸಮಯದಲ್ಲಿ ಅವ್ರೊಂದು ಚೂರು ಎಫೆಕ್ಟ್ ಆದರೂ ಬಿ ಪಿ ಹೆಚ್ಚು ಕಡಿಮೆ ಆದರೆ ಹುಟ್ಟೋ ಮಗುಗೆ ಎಫೆಕ್ಟ್ ಆಗುತ್ತೆ. ಸೊ ಅವನ ಕಾರಣಕ್ಕೆ ಬಂದೆ ನಾನೇನು ಮಾಡಬೇಕು, ನನಗೆ ಗೌರವ ಇದೆ, ನನಗೆ ಅದು ಮಾಡ್ತೀವಿ, ನಮ್ಮ ಪ್ರೀತಿ, ನಮ್ಮ ನನ್ನ ಒಂದು ಒಂದು ಗೌರವನ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕ್ಷಣಗಣನೆ ಆರಂಭ ಆಗಿದೆ. ಸಡಗರ ಸಂಭ್ರಮದಿಂದ ಹಬ್ಬವನ್ನ ಆಚರಣೆ ಮಾಡೋಕೆ ಮಾರ್ಕೆಟ್ಗೆ ಹೋದ್ರೆ ಎಲ್ಲವೂ ಕೂಡ ಈಗ ದುಬಾರಿ ಆಗಿದೆ. ರೇಟ್ ಕೇಳಿ ಗ್ರಾಹಕರು ಕಂಗಾಲಾಗಿ ಹೋಗಿದ್ದಾರೆ. ಹಾಗಾದ್ರೆ ಯಾವ ಬೆಲೆ ಎಷ್ಟು ದುಬಾರಿ ಆಗಿದೆ, ಬನ್ನಿ ಆ ಬಗ್ಗೆ ಒಂದು ರಿಪೋರ್ಟ್ ಇದೆ, ನೋಡ್ಕೊಂಡು ಬರೋಣ.
ಹೂವು ಹಣ್ಣು ರೇಟು ಕೇಳಿ ಸಿಲಿಕಾನ್ ಜನ ಶಾಕ್. ಕೆಆರ್ ಮಾರ್ಕೆಟ್ನಲ್ಲಿ ಎಲ್ಲಿ ನೋಡಿದ್ರೂ ಜನಸಾಗರ. ಎಸ್, ಶ್ರಾವಣ ಮಾಸದಲ್ಲಿ ಬರುವ ಹೆಂಗಳೆಯರ ನೆಚ್ಚಿನ ಹಬ್ಬ ವರಮಹಾಲಕ್ಷ್ಮಿ ಹಬ್ಬ. ಸಂಪತ್ತು, ಸಮೃದ್ಧಿ ಹಾಗೂ ಅದೃಷ್ಟದ ದೇವತೆ ವರಮಹಾಲಕ್ಷ್ಮಿ. ಹೀಗಾಗಿ ಈ ಹಬ್ಬವನ್ನ ಬೆಂಗಳೂರಿನ ಜನ ಸಡಗರ ಸಂಭ್ರಮದಿಂದ ಆಚರಿಸ್ತಾರೆ.
ಸಿಲಿಕಾನ್ ಸಿಟಿಯಲ್ಲಿ ವರಮಹಾಲಕ್ಷ್ಮಿ ಹಬ್ಬದ ಭರಾಟೆ ಜೋರಾಗಿದೆ. ನಾಳೆ ವರಮಹಾಲಕ್ಷ್ಮಿ ತುಂಬಾ ಗ್ರ್ಯಾಂಡ್ ಆಗಿ ಸಿಲಿಕಾನ್ ಸಿಟಿ ಮಂದಿ ಸಂಭ್ರಮಾಚರಣೆ ಮಾಡ್ತಾರೆ, ಸೆಲೆಬ್ರೇಷನ್ ಮಾಡ್ತಾರೆ. ಹೀಗಾಗಿ ಆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ ವಸ್ತುಗಳು ಕೆ ಆರ್ ಮಾರ್ಕೆಟಲ್ಲಿ ಸಿಗುತ್ತೆ, ಕಡಿಮೆ ಬೆಲೆಯಲ್ಲಿ ಸಿಗುತ್ತೆ. ಹೀಗಾಗಿ ಸಾಕಷ್ಟು ಜನ ಕೆ ಆರ್ ಮಾರ್ಕೆಟ್ ಹತ್ತ ಬಂದು ತಮ್ಮ ಬೇಕಾದ ಪೂಜೆಗೆ ಬೇಕಾದ ವಸ್ತುಗಳನ್ನ ಖರೀದಿ ಮಾಡ್ತಿದ್ದಾರೆ. ನೀವು ನೋಡ್ತಿರ್ಬೋದು, ಒಂದ್ ಕಡೆ ಟ್ರಾಫಿಕ್ ಜಾಮ್, ಒಂದ್ ಕಡೆ ಟ್ರಾಫಿಕ್ ಪೊಲೀಸರು ಹರಸಾಹಸ ಪಡ್ತಿದ್ದಾರೆ, ಮತ್ತೊಂದ್ ಕಡೆ ಎಲ್ಲಾ ವಸ್ತುಗಳು ಬೆಲೆ ಏರಿಕೆಯಾಗಿದೆ.
ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೇಕಾದ ವಸ್ತುಗಳನ್ನ ಖರೀದಿ ಮಾಡಲು ಸಿಟಿ ಮಂದಿ ಮಾರ್ಕೆಟ್ಗಳಿಗೆ ಬಂದಿದ್ರು. ಈ ಸಮಯದಲ್ಲಿ ಕೆಆರ್ ಮಾರ್ಕೆಟ್, ಮಲ್ಲೇಶ್ವರಂ ಮಾರ್ಕೆಟ್ ಸೇರಿದಂತೆ ಹಲವು ಮಾರ್ಕೆಟ್ಗಳು ಜನರಿಂದ ತುಂಬಿ ತುಳುಕ್ತಿತ್ತು. ಜೊತೆಗೆ ಗ್ರಾಹಕರಿಗೆ ಶಾಕ್ ಕೂಡ ಇತ್ತು. ಯಾಕಂದ್ರೆ ಹೂವು ಹಣ್ಣಿನ ರೇಟ್ ಡಬ್ಕು ಡಬಲ್ ಆಗಿದ್ದನ್ನ ಕಂಡು ಶಾಕ್ ಕೂಡ ಆಗಿದ್ರು.
ಹಾಗಾದ್ರೆ ಹೂವು ಹಣ್ಣಿನ ದರ ಎಷ್ಟು ಅಂತ ನೋಡೋದಾದ್ರೆ, ಈ ಸಲದ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೂವು ಹಣ್ಣು ಡಕ್ಕು ಡಬಲಾಗಿದೆ. ಗುಲಾಬಿ ಹೂವು ಕೆಜಿಗೆ ಆರ್ನೂರು ರೂಪಾಯಿ ಆದ್ರೆ ಮಲ್ಲಿಗೆ ಹೂವು ಕೆಜಿಗೆ ನಾಲ್ಕು ಸಾವಿರದ ಐನೂರು ರೂಪಾಯಿ, ಒಂದು ಮಾರು ಚೆಂಡು ಹೂವ ಇನ್ನೂರು ರೂಪಾಯಿ, ಮಲ್ಲಿಗೆ ದಿಂಡು ಐದುನೂರು ಆಗಿದೆ. ಇನ್ನು ತಾವರೆ ಹಾರ ಹಾಗೂ ಮಲ್ಲಿಗೆ ಹಾರಕ್ಕೂ ಎರಡು ಸಾವಿರ ರೂಪಾಯಿ, ತೋಮಲ ಹೂವು ಒಂದು ಕಿಲೋಗೆ ನಾಲ್ಕು ಸಾವಿರ ರೂಪಾಯಿ, ಒಂದು ಪೀಸ್ ತಾಳೆ ಹೂವು ಮುನ್ನೂರು ರೂಪಾಯಿ, ಸುಗಂಧರಾಜ ಐದುನೂರು, ಕನಕಾಂಬರ ಕೆಜಿಗೆ ನಾಲ್ಕು ಸಾವಿರ, ಬಾಳೆಕಂದು ಹದಿನೈದರಿಂದ ಇನ್ನೂರು ರೂಪಾಯಿ ಆಗಿದೆ.
ಫೇವ್ರೆಟ್ ಹಬ್ಬ, ಲಕ್ಷ್ಮಿ ರೆಡಿ ಮಾಡ್ತೀವಿ ಮನೆಯಲ್ಲಿ. ಆಕ್ಚುಲಿ ನಾವೇ ಹೂವು ಪೋಣ್ಸೋದು. ಈ ಸತಿ ನೋಡೋಣ, ಟೈಮ್ ಸ್ವಲ್ಪ ಕಡಿಮೆ ಇರೋದ್ರಿಂದ ಹೂವು ತಗೊಂಡೋಗೋಣ, ರೆಡಿ ಹಾರ ತಗೊಳ್ಳೋಣ ಅಂತ. ಆದ್ರೆ ರೇಟ್ಸು ತುಂಬಾ ಹೈ ಇದೆ ಸರ್, ಟ್ರಿಪಲ್ ಏನೋ ಇನ್ನ ಹೋಗ್ತಾನೆ ಇದೆ.
ಇದಿಷ್ಟು ಹೂವಿನ ರೇಟ್ ಆದ್ರೆ ಹಣ್ಣುಗಳ ಬೆಲೆಯನ್ನ ನೋಡೋದಾದ್ರೆ ದುಬಾರಿ ಹಣ್ಣು ಹಣ್ಣಿನ ರೇಟ್ ಕೂಡ ಗಗನ ಮುಟ್ಟಿದೆ. ಮಿಕ್ಸ್ ಹಣ್ಣು ಕೆಜಿಗೆ ಆರುನೂರು ರೂಪಾಯಿ ಆದ್ರೆ ಸೇಬು ನಾಲ್ಕು ನೂರು ರೂಪಾಯಿ ಆಗಿದೆ. ಒಂದು ಕೆಜಿ ಅನಾನಸ್ಗೆ ನೂರ ಐವತ್ತರಿಂದ ಇನ್ನೂರು ರೂಪಾಯಿ, ಒಂದು ಕೆಜಿ ಏಲಕ್ಕಿ ಬಾಳೆಹಣ್ಣಿಗೆ ನೂರ ಐವತ್ತರಿಂದ ಇನ್ನೂರು ರೂಪಾಯಿ, ಒಂದು ಕೆಜಿ ದಾಳಿಂಬೆಗೆ ನಾನೂರರಿಂದ ಐನೂರು ರೂಪಾಯಿ, ಸಪೋಟ ಒಂದು ಕೆಜಿಗೆ ಇನ್ನೂರು ರೂಪಾಯಿ ಆಗಿದೆ.
ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಸರ್. ವರಮಹಾಲಕ್ಷ್ಮಿ ಹಬ್ಬ ಏನು ಮಾಡೋಕ್ಕಾಗಲ್ಲ, ಜನ ತಗೊಳ್ತಾರೆ. ತುಂಬ ಕಾಸ್ಟ್ಲಿ ಇದೆ, ಬಟ್ ಸಖತ್ತಾಗಿ ಎಲ್ಲ ಡೆಕೋರೇಷನ್ ಮಾಡಕ್ಕೆ ನಮಗೆ ಸಖತ್ತಾಗಿ ಐಟಮ್ಸ್, ಹೂವು ಹಣ್ಣು ಪ್ರತಿಯೊಂದು ತುಂಬ ಚೆನ್ನಾಗಿ ತರಿಸಿದ್ದಾರೆ.
ಒಟ್ನಲ್ಲಿ ಬೆಲೆ ಏರಿಕೆ ನಡುವೆ ವರಮಹಾಲಕ್ಷ್ಮಿ ಹಬ್ಬವನ್ನ ಸಂಭ್ರಮ ಸಡಗರದಿಂದ ಆಚರಿಸಲು ಸಿಟಿ ಮಂದಿ ರೆಡಿಯಾಗ್ತಿದ್ದಾರೆ. ನಾಳೆಯೂ ಮತ್ತಷ್ಟು ಹಣ್ಣು ಹೂಗಳ ದರ ಏರಿಕೆಯಾಗುವ ಸಾಧ್ಯತೆ ಇದ್ದು, ಹಬ್ಬದ ಖುಷಿಯಲ್ಲಿರೋ ಗ್ರಾಹಕರ ಜೇಬಿಗೆ ಕತ್ತರಿ ಬೀಳೋದಂತೂ ಪಕ್ಕಾ. Veeresh, metro bureau, Republic Kannada.
Tungabhadra ಜಲಾಶಯದ ಕ್ರಸ್ಟ್ ಗೇಟ್ ಕಟ್ಟಾಗಿ ಲಕ್ಷಾಂತರ ಕ್ಯೂಸೆಕ್ ನೀರು ಪೋಲಾಗ್ತಾ ಇದೆ. ಇದೀಗ ಈ ಕ್ರಸ್ಟ್ ಗೇಟ್ ಅಳವಡಿಕೆ ಕಾರ್ಯ ತಾಂತ್ರಿಕ ದೋಷದಿಂದ ಸ್ಥಗಿತಗೊಂಡಿದೆ. ನಾಳೆ ಒಂದು ಗುಡ್ ನ್ಯೂಸ್ ಸಿಗೋದು ಕೂಡ ಬಹುತೇಕ ಕಷ್ಟ ಆಗ್ತಾ ಇದೆ. ಬನ್ನಿ, ಆ ಬಗ್ಗೆ ಒಂದು ಕಂಪ್ಲೀಟ್ ರಿಪೋರ್ಟ್ ಇದೆ, ನೋಡ್ಕೊಂಡು ಬರೋಣ.
ಇಲ್ಲಿರುವಂತ ಈ ಒಂದು ಗುಡ್ಡ ಕುಸಿದ ಪರಿಣಾಮ ಯಾವ ರೀತಿಯಾಗಿತ್ತು ಅಂತಂದ್ರೆ, ಗಂಗಾವಳಿ ನದಿ ಪಕ್ಕದಲ್ಲಿರುವಂತಹ ಉಳುವರ್ ಎನ್ನುವ ಗ್ರಾಮ ಸಂಪೂರ್ಣವಾಗಿ ಇವತ್ತು ನಾಶ ಆಗಿದೆ.
ಮನೆ ಮಠ ಏನಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಇವತ್ತು republic kannada ಮಾಡಿದಂತ ಒಂದು ವರದಿಯಿಂದಾಗಿ ಎಚ್ಚೆತ್ತುಕೊಳ್ಳುವಂತ ಕೆಲಸ ಸರ್ಕಾರ ಮಾಡಿದೆ, ಸಚಿವರು ಕೂಡ ಮಾಡಿದ್ದಾರೆ.
ಎರಡು ಗಂಟೆಗೆ ಸುದ್ದಿ ಮೂಡಿಸಿದ್ದು, ಆರು ಗಂಟೆಗೆ ಎಲ್ಲ ಸಚಿವರು ಮಿನಿಸ್ಟರ್ ಎಲ್ಲ ಬಂದು ಇಲ್ಲಿ ನೋಡ್ಕೊಂಡು ನೋಡೋಗಿದ್ದಾರೆ.
ಎಲ್ಲಾ ಜನರಿಗೂ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಮತ್ತೆ ಅವರಿಗೆ ಮನೆಗೆ ಐದು ಲಕ್ಷ.
ಈ ಸುದ್ದಿಯನ್ನ ಎಲ್ಲ ಒಂದು ಅಧಿಕಾರಿಗಳಿಗೆ ಮೂಡಿಸಿದ್ದಕ್ಕಾಗಿ republic kannada ಟಿವಿಗೆ ಧನ್ಯವಾದ ಹೇಳಿ ಇಷ್ಟಪಡ್ತೇವೆ.
ಮನೆನೂ ಕೊಡ್ತೇವೆ, ಮಕ್ಕಳ ಶಿಕ್ಷಣಕ್ಕೆ ತೊಂದರೆ ಆಗದೆ ಇದ್ದಂಗೆ ಹೆಲ್ಪ್ ಮಾಡ್ತೇವೆ.
ಒಂದು ಲಕ್ಷದ ಇಪ್ಪತ್ತು ಸಾವಿರ ಮನೆ ಯಾರ್ದ್ರ ಡ್ಯಾಮೇಜ್ ಆಗಿದೆ ಅದನ್ನ ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ.
ನಮ್ಮ ಕಷ್ಟಕ್ಕೆ ನೀವು republic kannada ದವರು ಅವರಾದಂಥ ನೀವು ನೆರವಾಗಿರ್ತ ನಾವು ನಂಬಿದ್ದೇವೆ.
ಅವರಿಗೆ ಸೂರನ್ನ ಕಲ್ಪಿಸಿಕೊಡೋವರೆಗೂ ಕೂಡ republic kannada ಅವರಿಗೆ ಧ್ವನಿಯಾಗಿ ನಿಲ್ಲುವಂತ ಕೆಲಸವನ್ನ ಮಾಡುತ್ತೆ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. ನಲವತ್ತು ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.